ನಕಾಶದ ಐತಿ ನೋಡ್ರಿ ಸರ್.
ಡಿ ಸಿ ಮ್ಯಾಲ ಐತಿಲ್ರಿ, ಏಳು ಮನಿ ಬರ್ಬೇಕ್ರಿ ಅವ್ರದ್ದು. ಹೋರಾಟ ಎದ್ದಕ್ಕಾಗಿ ಹೋರಾಟ, ಎದ್ದಕ್ಕಾಗಿ ಹೋರಾಟ, ಬೋಲೋ ಭಾರತ್ ಮಾತಾ ಕಿ ವಂದೇ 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 ಜೈ ಜವಾನ್ ಜೈ ಜವಾನ್ ಜೈ ಜವಾನ್
ಜೈ ಜವಾನ್ ಜೈ ಜವಾನ್.
ಏನಾಗೈತ್ರಿ, ಅದು ಬಾಂಡ್ ಮಾಡಿ ಕೊಟ್ಟಾರ್ರಿ. ದೋನ್ಶೆ ಲೇಔಟ್ಗಳು ರೆಡಿ ಮಾಡ್ಯಾರ್ರಿ ಹತ್ತು ವರ್ಷ ಹಿಂದ್ರಿ. ಹತ್ತು ವರ್ಷ ಹಿಂದೆ ಪ್ಲ್ಯಾನ್ ಹಾಕಿ ಮಾಡಿ ಈ ರೀತಿ ಎಲ್ಲ ಬಾಂಡ್ಗಳು ಉತ್ತಾರಿಗಳು ಕೊಟ್ಟಾರ. ಕೊಟ್ಟಾದ್ಮೇಲೆ ನಳ ಕನೆಕ್ಷನ್ ಕೊಟ್ಟಾರ್ರಿ. ನಳ ಮಾಡ್ಯಾರ, ಕಂಬ ಮಾಡ್ಯಾರ, ಜನಗಳು ಅರ್ಧ ಅರ್ಧ ಮನಿ ಕಟ್ಟ್ಯಾರ. ಮನಿ ಕಟ್ಟಾದ್ಮೇಲೆ ಲೇವಿಟ್ ಮಾರವ ಎಸ್ಕೇಪ್ ಆಗಿ ಹೋಗ್ಬಿಟ್ಟಾನ್ರಿ ಪ್ಲ್ಯಾನ್ ಹಾಕಿ. ಆ ಕಂಬ ಕಿತ್ತಾರ್ರಿ ಲೇವಿಟ್ಗಳ ಒಳಗೇನ ಎಲ್ಲ ಇವ್ರು ಅರ್ಧ ಅರ್ಧ ಪಾಯ ಹೊಡ್ ಹಾಕಿದ ಅವೆಲ್ಲ ಕಿತ್ತಿ ಆ ಹೊಲದ ಮಾಲಕ್ ಏನು ಮಾಡ್ಯಾರ, ಹೊಲ ಬಿತ್ತಾಕ ಚಾಲು ಮಾಡ್ಯಾರ ಆಲ್ರೆಡಿ. ಅದ್ರ ಸಂಬಂಧ ಅವ್ರು ಎಲ್ಲಾರ ಮೇಲೆ ಕಾರ್ವಾಯಿ ಆಗಿ ಇವ್ರೇನು ಲೇವಿಟ್ ತೊಗೊಂಡಾರ ಹತ್ತು ವರ್ಷ ಹಿಂದೆ ಎರಡು ಲಕ್ಷ, ದೇಡ್ ಲಕ್ಷ, ಮೂರು ಲಕ್ಷ ಗುಂಟೆ ಪ್ಲಾಟ್ ಐತೆ ಅಣ್ಣ, ಹಾಂ ಖರೀದಿ ಆಗ್ಲಿಲ್ರಿ ಅದು. ಖರೀದಿ ಏನೇ ಮಾಡ್ಕೊಡ್ತೀನಿ ಅಂತ ಇದ್ರಾಗೆಲ್ಲ ಬರ್ದಿದ್ದಾವಲ್ರಿ ಅವ. ಬರ್ದಿದ್ದಾದ್ಮೇಲೆ ಈ ರೀತಿ ಎಲ್ಲ ಫ್ರಾಡ್ಗಳು ಮಾಡ್ಯಾರ. ಅದಕ್ಕೆ ದಯವಿಟ್ಟು ಅವ್ನಿಗೆ ಯಾರು ಇದಾರ ಹೊಲದ ಮಾಲಕ್ ಭೀ ಆರೋಪಿ ರೀ ಇದ್ರಾಗ, ಆ ಇವು ಲೇವಿಟ್ ಮಾರವ ಬಿ ಅವನಿಗೆ ಆರೋಪಿ, ಇಬ್ರು ನೀವು ಸರ್ ಹಾಂ ಅವ್ರಿಗೆ ಕರೆಸ್ಕೇಸಿ ನೀವು ಅರೆಸ್ಟ್ ಮಾಡಿಸಿ ಅವ್ರ ಜಮೀನುಗಳು ಇವ್ರೇನು ಜಾಗ ತೊಗೊಂಡಲ್ಲ, ಅಟ್ಲೀಸ್ಟ್ ನಾವು ಅವ್ರಿಗೆ ದುಡ್ಡ್ರೆ ಅವ್ರಿಗೆ ವಾಪಸ್ ಕೊಡಿಸ್ಬೇಕು ಕೊಡ್ತೀನಿ ಸ್ವಲ್ಪ ನೀವು.
ಬಿ ಎನ್ ನಗರ. ಈ ಹೊಲ ಬಿತ್ಕೊಂಡಾರ ಸರ್, ಇದು ಎಲ್ಲ ತೆಗೆದು ಹೊಲ ಬಿತ್ಕೊಂಡನ್ರಿ.
ಇದು ಎಲ್ಲ ಪರ್ಮಿಷನ್ ಕೊಟ್ಟಾರ್ರಿ, ಕೆ ಬಿದವ್ರು ಪರ್ಮಿಷನ್ ಕೊಟ್ಟಾರ, ಇದಕ್ಕೆ ನಗರ ಪಾಲಿಕೆದವ್ರು ಪರ್ಮಿಷನ್ ಕೊಟ್ಟಾರ. ಗುಂಟಾ ಪ್ಲಾಟ್, ಹಾಂ ಗುಂಟಾ ಪ್ಲಾಟ್.
ಹಾ,
ಇಲ್ಲ ಅವರೆಲ್ಲ ಈ ಪರ್ ಬಾಯಿ ಬಿ ಎಲ್ಲ ಮಾಡ್ಯಾರ್ರಿ, ಮಾಡಿಲ್ಲ ಕೊಡ್ತೇವೆ ಸ್ವಲ್ಪ. ಹಾಂ
ಪ್ರೊಸೀಜರ್ ಪ್ರಕಾರ ಮಾಡಿ ರೊಕ್ಕ ಎತ್ತಾರ, ದುಡ್ಡು ಎತ್ಕೊಂಡು ಹೊಲ ಮತ್ತೆ ಬಿತ್ತಾರ್ರಿ ಎಲ್ಲಾರು.
ಬರ್ಲಿ ಇಲ್ಲಿ ನೀವು ಇಲ್ಲಿ ಲೇಔಟ್
ಎಲ್ಲಾ ಕಾಸು ತಗೊಂಡಾರ ಸರ್, ಎಲ್ಲಾ ಕಾಸು ತಗೊಂಡ್ರ. ನಾವು ಕಸ ಮುಸ್ರಿ ಮಾಡೋರು ಸರ್, ಮನಿ ಮನಿ ರೀ. ಎಲ್ಲಾ ಕಡೆ ಆ ಕಡೆ ಈ ಕಡೆ ಲೋನ್ ತಗದ್ ಸಾಲ ಮಾಡಿ ಕೊಟ್ಟವ್ರ ಸರ್.
ಇಲ್ಲಿ ಮನೆ
ಯಾರಿಗೂ ಎರಡು ದಿವ್ಸ ಅವಶ್ಯಕತೆ ಕೊಟ್ಟಿಲ್ರಿ
ಮನೆ ಹೇಳ್ರಿ ಕಡೆ.
ನಮಗೆಲ್ಲಾ. ಫ್ರಾಡ್ ಮಾಡಿ ಜಮೀನ್ ತಗೊಂಡ್ ಅವನು ಓಡೋಗಾನೆ, ದುಡ್ಡು ತಗೊಂಡ್ ಇವನು ಓಡೋಗನ್ರಿ. ನಮ್ಗೆ ಇನ್ನ ತನ ನ್ಯಾಯ ಸಿಕ್ಕಿಲ್ರಿ. ಹತ್ತು ವರ್ಷ ಐತ್ರಿ. ಎರಡ್ ಸಾವಿರ ಹದಿನಾರದಾಗ ತಗೊಂಡಿರ್ ನಾವು ಪ್ಲಾಟ್ ರೀ. ಆ ಕಡೆ ಈ ಕಡೆ ಭಿಕ್ಷೆ ಎತ್ತಿ ನಾವು ದುಡ್ಡು ಕೊಟ್ಟವ್ರಿ ಅವನಿಗ್ರಿ.
ಅಲ್ಲಿ
ಇನ್ನು ತನ ಎಲ್ಲಿ ಎಸ್ ಪಿ ಕಡೆ ಹೋದ್ರು ನ್ಯಾಯ ಸಿಕ್ಕಿಲ್ರಿ. ಅಲ್ಲಿ ಪೊಲೀಸ್ ಸ್ಟೇಷನ್ ಹೋದ್ರು ಕಂಪ್ಲೇಂಟ್ ಸಿಗ್ತಾ ಇಲ್ರಿ ಮೇಡಮ್ ನಮ್ಗೆ.
ಈಗ ಅವ್ರ ಇದು ಇವ್ರು ಎಲ್ಲಾನೇ ಐತಿ ನಿಮಗೆ.
ಈ ಎಲ್ಲ ನಿಮ್ಮನೆ ಅವ್ರು. ಹಾಂ, ಒಟ್ಟು ಅದಾವ್ರಿ ಎಲ್ಲ ಮಿನಿಸ್ಟ್ರುಗಳು, ಹೋಮ್ ಮಿನಿಸ್ಟ್ರು ಎಲ್ಲ.
ಹಾಂ ಎಲ್ಲ ನಮ್ದು ಸಿ ಎಮ್ ಹಿಡ್ಕೊಂಡು ಇದು ಬಾಂಡ್ ಐತಿ, ಅವ್ರ ಪೇಪರ್ಗಳು ಐತ್ರಿ, ಇದು ಆ ಜಾಗ ಪ್ಲ್ಯಾನ್ ಐತಿ. ತುಂಬಾ ಬಡವ್ರು ಇದಾರೆ ಒಂದು ಮನುಷ್ಯ ಜನ, ಅವರೆಲ್ಲ ಕುಟುಂಬ ಬೀದಿಗೆ ಬರಬಾರ್ದು.
ಹಾಂ ಸರ್.
ಈ ಭಿಕ್ಷೆ ಬೇಡ್ಕೊಂಡ್ ತಿನ್ನೋರ್ ಅದಾರಿ ಸರ್. ಅದ್ರಾಗ ನ್ಯಾಯ ಆಗೈತ್ರಿ, ಬಾಳ
ಎಲ್ಲಿ ಮಾಡ್ತಾರೆ.
ಏನಾಗೈತ್ರಿ?
ನ್ಯಾಯ ಆಗೈತ್ರಿ. ನಮ್ ಜಮೀನ್ ಕೊಡಸ್ತೇನೆ, ಜಮೀನ್ ತೋರಿಸಿ ಜಮೀನ್ ಮಾಲಕ್ಕು ಜಮೀನ್ ಪ್ಲಾಟ್ ಇಬ್ರು ಕೂಡಿ ಫ್ರಾಡ್ ಮಾಡಿ ನಮ್ಗ ದುಡ್ಡು ತಗೊಂಡಾರಿ.
ಏನು
ದುಡ್ಡು ತಗೊಂಡ್ ಹತ್ತು ವರ್ಷ ಆಯ್ತ. ನಾ ಅವನು ಗಪ್ಪಾಗ ನೀವ ಹೋದ್ರ ಕೊಡ್ಲಿ ತಗೊಂಡ್ ಬೆನ್ನ ಹತ್ತ ಹೊಲ್ದಾಗ ಹೋದ್ರ ಎಲ್ಲಾ ತರ ಕಂಬ ನಡೆಸಿ ನಳ ರೋಡ್ ಲೈಟ್ ಎಲ್ಲಾ ಮಾಡಿ ಎಲ್ಲಾ ಬೀಳಿಸಿ ಈಗ ಹೊಲ ಬಿತ್ಕೊಂಡ್ರ ಹೊಲ ಬಿತ್ಕೊಂಡ್ ದುಡ್ಡು ತಗೊಂಡ್ ಓಡಾಗ ನಾವೇನ್ ಮಾಡ್ಬೇಕ್ರಿ ಬಡವ್ರು?
ಎಲ್ಲೇ ರೀ ಅದು? ಯಾವ ಏರಿಯಾ?
ಅದು B M Nagar Basavanagar plot ಹತ್ರ ರೀ.
ಹಾಂ, ಯಾರು ಹಾಕಿದ್ರಿ ಅದು?
ಅದಕ್ ಹಾ ರೀ, ಅದು ಬ ಇವ್ರಿ ಮೈಬೂಬ್ ರೀ, ಮದ್ ಮೈಬೂಬ್ ಮದ್ಮಾಯತ್ರಿ.
ಯಾರು ಹಾಕಿದ್ರಿ ಅದು ಪ್ಲಾಟ್? ಹ್ಞೂ.
ಮತ್ತ ಪಾಂಡ್ರಿ ಲಕ್ಷ್ಮಣ್ ಪಾಂಡ್ರಿ ತಂದ್ ಹೊಲ ರೀ. ಇವ ಪ್ಲಾಟ್ ತಗೊಂಡ್ ಪ್ಲಾಟ್ ಹಾಕ್ಯಾನ್ರಿ. ಹಾಕಿ ಇಷ್ಟೆಲ್ಲ ಒಬ್ಬೊಬ್ರೊಬ್ರು ತಗೊಂಡಿವ್ರಿ ಎರಡ್ ಸಾವಿರ ಹದಿನಾರದಾಗ. ಇನ್ನೂ ತನ ಒಟ್ಟ ನಮ್ ಪ್ಲಾಟ್ ಕೊಟ್ಟಿಲ್ರಿ.
ಎಟ್ಟೆಟ್ ಕೊಟ್ಟು ತೊಗೊಂದಿರಿ ಅವಾಗ ರೀ?
ನಾವು ದಿಢೀರ್ ಲಕ್ಷ ಎರಡ್ ಎರಡ್ ಲಕ್ಷ ಹಿಂಗ್ ಕೊಟ್ಟು ತಗೊಂಡಿವ್ರಿ ಸರ್. ಎಲ್ಲ ಅಮೌಂಟ್ ಅವಾಗ ತಗೊಂಡನ್ರಿ. ಅವ. ಈಗ ಸದಾ ನಾ ನಿಮ್ಗೆ ಹೆಸರು ಮ್ಯಾಗ ಮಾಡ್ಕೊಡ್ತೇನೆ ಅಂತ ಬಾಂಡ್ ಎಲ್ಲ ಮಾಡ್ಕೊಟ್ಟನ್ರಿ. ಇನ್ನೂ ತರ ಬಾಂಡ್ ತಗೊಂಡ್ ಎಲ್ಲಾ ತಗೊಂಡ್ ನಮ್ಮ ಮನ್ಯಾಗ ಇಟ್ಟಿವ್ರಿ. ಅಲ್ಲಿ ತ- ಎಲ್ಲಿ ಹೋದ್ರ ನಮಗ ನ್ಯಾಯ ಸಿಗ್ತಲ್ರಿ. ಆ ಮ, Gandhinagar police station, Golagumut police station, F M C police station, S P ಅವ್ರ ಹತ್ರ ಹೋಗಿವ್ರಿ. ಎಲ್ಲಾ ಕಡೆ ಹೋದಿವ್ರಿ. ಅಂದ್ರು ಯಾರು ನಮ್ಗ ನ್ಯಾಯ ಕೊಡ್ತಾ ಇಲ್ರಿ.
ಮೊದಲಿಗೆ ನೀವು ವಿಚಾರ ಮಾಡಲಿ ನಾವು ಯಾವ ಊರ ಏನಂತೇಳಿ.
ಅವ ಅಲ್ಲಿ ಒಂದೇ ಅದಾನ್ರಿ. ಮದ್ಮೈ ಮದ್ಮೈ ಎಲ್ಲಿ ಐತ್ರಿ? ಅಲ್ಲೇ ಐತ್ರಿ. ಮತ್ ಮದ್ಮೈ ಎಲ್ಲಾ ಮತ್ ಬಾಂಡ್ ಮಾಡ್ಕೊಟ್ಟನಲ್ರಿ ಸರ್. ಮತ್ ಅವನು ಸಿಗ್ನೇಚರ್ ಹಾಕೊಂಟ್ರನ್ರಿ ಹೊಲ್ದಾವ್ರಿ. ಆಯ್ತು ತಗೋರಿ, ಅವ್ನ ಮುಂದೆ ನಾವ್ ಕ್ಯಾಶ್ ಕೊಟ್ರ ಹೊಲ್ದಾಗ್ರಿ. ಮತ್ ಇಲ್ಲಿ ತಹಸೀಲ್ದಾರ್ ಹತ್ರ ಮತ್ತ ನಮ್ಗೆ ಇದು ಮಾಡಿ ಸ್ಟಾಂಪ್ ಮಾಡ್ಕೊಟ್ಟನ್ರಿ. ಮತ್ ಇನ್ನ ಏನ್ ಬೇಕ್ರಿ ನಮಗ್ರಿ?
ಮತ್ತು ಹೊಲ್ದವನಿಗೆ ಕೇಳಬೇಕಿಲ್ಲ ಮೊದಲು ನೀನೇ ಹ್ಞೂ ಅಂದ್ಯಲ್ಪ.
ಹೊಲ್ದಾವ ಹೋದ್ರ ಅವ್ನಿಗೆ ಹಿಡ್ಕೊಂಡ್ ಬರತ್ತಾನ್ರಿ. ಇವ್ನಿಗೆ ಹೇಳೋಣ, ಅವ ಕೊಟ್ಟಿಲ್ಲ ತಿಳ್ ಹೇಳ್ತಾರ್ರಿ. ಯಾರ್ ಮಾಡೋಣ್ರಿ? ನಾವ್ ಬಡವ್ರಿ, ನಮ್ಗೆ ಯಾರ್ ನ್ಯಾಯ ಕೊಡ್ತಾರ್ರಿ?
ಇಲ್ಲ, ಅದು ಅದು ಗುಂಟಾ ಪ್ಲಾಟ್ ಇದ್ರೆ, ಅದು ಎನ್ ಎ ಪ್ಲಾಟ್ ಇದ್ರೆ, ಯಾವ ಪ್ಲಾಟ್ ಇದ್ರೆ?
ಗುಂಟಾ ಪ್ಲಾಟ್ ರೀ ಸರ್. ಎಣ್ಣೆ ಪ್ಲಾಟ್ ತೊಗೊಳಟ್ ನಮ್ ಕಡೆ ತಾಕತ್ತಿಲ್ರಿ.
ಇಲ್ಲ, ಅವರೇ ನಿಮ್ಗೆ ಏನು ಕೊಟ್ರೆ? ಬಾಂಡ್ ಗಿಂಡ್ ಕೊಟ್ರಿ?
ಹಾ, ಬಾಂಡ್ ಮಾಡ್ಕೊಟ್ಟನ್ರಿ, ನೋಟ್ರಿ ಮಾಡ್ಕೊಟ್ಟನ್ರಿ.
ಏನದು ಬಾಂಡ್ ಕೊಟ್ರಿ? ಏನು ನೋಟ್ರಿ ಮಾಡ್ಕೊ
ಹಾ, ಇದು ಇವತ್ತಿಂದ ನಿಮ್ದು ಆಯ್ತು, ಕಬ್ಜಾ ಆಯ್ತು ಅಂತ ಹೇಳ್ರಿ.
ಇದು ಬಕ್ಷಿಸ್ ಪತ್ರ ಕೊಟ್ರಿ?
ಹಾ, ಬಕ್ಷಿಸ್ ಪತ್ರ ಮತ್ತ್ ಅಮೌಂಟ್ ಮಾಡುದು ಐತ್ರಿ ಅದ್ರಾಗ್ರಿ. ಅಮೌಂಟ್ ಮಾಡ್ಕೊಟ್ಟ, ಹಾ, ಅಗ್ರಿಮೆಂಟ್ ಮಾಡ್ಕೊಟ್ಟನ್ರಿ.
ಅಗ್ರಿಮೆಂಟ್ ಅದ ನಿಮ್ಗೆ. ಎಷ್ಟು ಕೊಟ್ಟಿದ್ದೀರಿ ಅಮೌಂಟ್?
ನಾವ್ ದೀಡ್ ಲಕ್ಷ ಕೊಟ್ಟವ್ರಿ ಸರ್.
ರೆಕಾರ್ಡ್ ಹಾಂ.
ದೀಡ್ ಲಕ್ಷ ಕೊಟ್ಟಾರ. ಫಸ್ಟಿಗೆ ಎಂಬತ್ ಸಾವಿರ ರೂಪಾಯಿ ಕೊಟ್ಟಾರಿ. ಆಮ್ಯಾಗ ಮತ್ತ್ ಎಂಬತ್ ಸಾವಿರ ರೂಪಾಯಿ ಕೊಟ್ಟಾರಿ.
ಅದು ಸರ್ಕಾರ ಫೇಲ್ಯೂರ್ದಿಂದ ಈ ರೀತಿ ಆಗ್ತಾ ಇದಾವ.
ತಗೋತಾ ಇಲ್ರಿ ಯಾರ್.
ಸರ್ಕಾರ ಒಂದೇ ನಿಮಿಷದಲ್ಲಿ ಸರ್ಕಾರ ಯಾಕೆ ಫೇಲ್ಯೂರ್ದಿಂದ ಈ ರೀತಿ ಆಗ್ತಾ ಇದಾವಪ್ಪ ಅಂದ್ರೆ, ಸರ್ಕಾರ ಏನ್ ಹೇಳ್ತಾರೆ, ಗುಂಟಾ ಪ್ಲಾಟ್ ಖರೀದಿ ಆಗಂಗಿಲ್ಲ ಅಂತಾರೆ. ಖರೀದಿ ಆಗಂಗಿಲ್ಲ ಅಂದ್ರೆ ಇದು ಬಿಜಾಪುರ ಇರುದೇ ಗುಂಟಾ ಪ್ಲಾಟ್. ಇದು ಹಿಂದೆ ಭಾಷಾ ಮಹಾರಾಜಗಳ ಜಾಗಗಳು ಇದ್ವು, ಎಲ್ಲ ಯಾರ ಜಾಗ ಇಲ್ಲ. ಈಗ ಹೇಳ್ತಾ ಇದೀವಿ ಕೇಳ್ರಿ, ಆ ಮಹಾರಾಜ ಜಾಗಗಳು ಬ್ಯಾರೆದವ್ರ ಹೆಸ್ರಿಗೆ ಖರೀದಿ ಆಗ್ಬಿಡ್ತಾ ಇದಾವ. ಇವತ್ತು ಭಾಷಾಗಳ ಜಾಗ ಖರೀದಿ ಆಗ್ಬಿಡ್ತಾ ಇದಾವ. ಇದು ಎಲ್ಲ ಸಿದ್ಧ ಕೋಟಿ ಕೋಟಿ ಕಟ್ಟಿಗೆಸಿ ಭಾಷಾಗಳೆಲ್ಲ ಇದು ಅವಾಗೆಲ್ಲ ದೊಡ್ಡ ದೊಡ್ಡ ಮನಿ ಇದು ಎಲ್ಲ ಭಾಷಾದೇ, ಇವೆಲ್ಲ ರಾಜಾದೇ, ಶಿವಾಜಿ ಮಹಾರಾಜದೇ, ಅನೇಕ ಅನೇಕ ಮಹಾರಾಜರೇ, ಅನೇಕ ಅನೇಕ ಭಾಷೆಗಳ ಜಾಗಗಳು ಇವು. ಅವು ನೀವು ಬ್ರಿಟಿಷ್ ಕಾಲ ಒಳಗಿನ ತೆಗದ್ಗೇಸಿ ಖರೀದಿ ಮಾಡ್ಕೊಡ್ತೀರಿ. ಆ ಪಾಪ ದೊನ್ಸೆ ತಿನ್ಸೆ ಜನ ಬಡವ್ರ ಎರಡೆರಡು ಲಕ್ಷ ಮೂರ್ ಮೂರು ಲಕ್ಷ ಕೊಟ್ಟು ಗೇಸಿ ಜಾಗ ತಗೊಂಡು ಅವ್ರು ಖರೀದಿ ಮಾಡಂಗಿಲ್ಲ ಅಂದ್ರೆ ನೀವು ಎಂತ ಮಾಡ್ತೀರಿ? ಕೋರ್ಟ್ ಬಾಂಡ್ ಮಾಡಿರಿ, ನೋಟ್ರಿ ಮಾಡಿರಿ, ಎಲ್ಲ ಮಾಡ್ತೀರಿ. ಆಮೇಲೆ ಅವ್ರಿಗೆ ತೆಗಿ ನಡಿ. ಈ ರೀತಿ ಎಲ್ಲ ಬಿಜಾಪುರ ಅಷ್ಟೇ ಇಲ್ಲ, ಅನೇಕ ಜಾಗ ಫ್ರಾಡ್ಗಳು ನಡೀತಾ ಇದೆ. ನಾವು ಮೊನ್ನೆ ಎಸ್ ಪಿ ಸಾಹೇಬ್ರಿಗೆ ಲೆಟರ್ ಹಾಕಿದ್ದು, ಹೋಮ್ ಮಿನಿಸ್ಟರ್ಗೆ ಲೆಟರ್ ಹಾಕಿದ್ದು. ಈ ಪಂಜಾಬ್ ಒಳಗೆ ಹಿಂಗೆ ಆಗಿತ್ತು, ಏಳು ಸಾವಿರ ಎಕರೆ ಸರ್ಕಾರ ತಗೊಂಡಿದ್ದ ಭೂಮಿಗಳು ವಾಪಸ್ ಬಿಡಿಸಿದ್ವಿ ನಾವು. ಇಲ್ಲಿ ದೇವನಹಳ್ಳಿ ಒಳಗೆ ಏನ ಎರಡು ಸಾವಿರ ಎಕರೆ, ಒಂದು ಸಾವಿರದ ಏಳ್ನೂರು ಎಕರೆ ವಾಪಸ್ ಬಿಡಿಸಿದ್ವಿ ಜಮೀನು ನಾವು ಈ ಸಂಘಟನೆ ವತಿಯಿಂದ. ಅದರಿಂದ ನಮ್ಗೇನಿದು ಏನು ಹೊಸ ಇಲ್ಲ. ಅವ್ರ ಜಮೀನುಗಳು ನಾವೇನು ಜಯ ಜವಾನ್ ಜಯ ಕಿಸಾನ್ ಸಂಘಟನೆ ನಮ್ಮ ಸದಸ್ಯಗಳು ಅವ್ರು ಅವು ಏನು ಲೇವಿಟ್ ಹಾಕಲ್ಲ, ಯಾರು ಯಾಕೆ ಹಾಕ್ಲಿ ಅವ? ಅವನಿಗೆ ಒದ್ದೆ ಎಲ್ಲಿ ತನ ಜೈಲೊಳಗೆ ಹಾಕಂಗಿಲ್ಲ. ಇನ್ನ ಯಾ ಎಂಟು ದಿವಸ ಟೈಮಿಂಗ್ ಹೇಳಿದ್ದೀವಿ ನಮ್ಗೆ ಎಸ್ ಪಿ ಸಾಹೇಬ್ರವರು ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಎಲ್ ಎಲ್ಲರೂ ಹೇಳ್ಯಾರ, ಎಂಟು ದಿವಸ ಒಳಗೆ ಅವ್ರಿಗೆ ಕಾರ್ವಾಯಿ ತೆಗೆದು ಅವ್ರು ಏನೇನು ದಾಖಲೆ ಕೊಟ್ಟಾರ, ಏನೇನೆಲ್ಲ ಬಾಂಡ್ಗಳೆಲ್ಲ ತಂದು ಕೊಟ್ರಿ ತಂದು ಕೊಟ್ಟಿವಿ. ಅಟ್ಟು ಮೀರಿ ಮಾಡ್ಲಿಕ್ಕಂದ್ರೆ ನಾವು ನೇರವಾಗಿ ಎಲ್ಲಿ ಕುಂಡ್ರಂಗಿಲ್ಲ, ಇದೇ ಡಿ ಸಿ ಆಫೀಸ್ ಮುಂದೆ ಬಾಕಲ ಬಂದ್ ಮಾಡಿ ಪ್ರತಿಭಟನೆ ಮಾಡಿ ಉಪವಾಸಿ ಸತ್ಯಾಗ್ರಹ ಮಾಡೋದು ಮಾಡ್ಬೇಕಂತ ಎಲ್ಲರೂ. ಇವತ್ತು ನಾವು ಒಂದು ಐದುನೂರು ಜನ ನಗರ ಪಾಲಿಕೆಗೆ ಹೋಗಿವು, ಕೆ ಬಿದವ್ರ ಹತ್ರ ಹೋಗಿವು. ನೀವು ಇವ್ರಿಗೆ ಪರ್ಮಿಷನ್ ಹೆಂಗೆ ಕೊಟ್ರಿ?
ಇವ್ರ ಕಂಬ ಹಾಕ್ಲಾಕ ಪರ್ಮಿಷನ್ ಕೊಡ್ತೀರಿ, ಜನ ಮಳೆ ಯಾಕೆ ಹಾಕ್ಬಾರ್ದು? ರೋಡ್ ಮಾಡಿರಿ, ಪರ್ಮಿಷನ್ ನಳ ಹಾಕಿರಿ, ಕಂಬ ಹಾಕಿರಿ, ಲೈಟ್ ಹಾಕಿರಿ, ಎಲ್ಲ ಹಾಕೇಸಿ ಆಮೇಲೆ ನೀವು ಅದು ಡೆಮೊಲೇಷನ್ ಮಾಡ್ಕೇಸಿ ನಮ್ದು ಅವ್ರು ಯಾರು ಸಂಬಂಧ ಇಲ್ಲ ಅಂದ್ರೆ ಅವ್ರು ಎಲ್ಲಿ ಹೋಗ್ಬೇಕು? ಅದ್ರ ಸಂಬಂಧ ನಾವು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವಸ್ತು ಪದಾಧಿಕಾರಿಗಳು ಅವ್ರು ಏನು ಎಲ್ಲಿ ತನ ನ್ಯಾಯ ಬಗೆಹರಿಯಂಗಿಲ್ಲ ಅಲ್ಲಿ ತನ ನಾವು ಅವ್ರ ಜೋಡಿ ಇರ್ತೀವಿ. ಅವ್ರು ಲಾಸ್ಟಿಗೆ ಅವ್ರು ಇದು ಆಗ್ಲಿಕ್ಕೆ ಅಂದ್ರೆ ನಾವು ಹತ್ತನೇ ತಾರೀಕು ನಾವು ಇಲ್ಲಿಗೆ ಬೆಂಗಳೂರು ಹೊಂಟಿದ್ದೀವಿ ಆಲ್ರೆಡಿ. ಈಗ ನಾಳೆ ಒಂಬತ್ತನೇ ತಾರೀಕು ಹೊಂಟಿದ್ದು. ನಾವು ಅಲ್ಲಿ ಒಂದು ಎರಡು ಸಾವಿರ ಜನ ಕೊಡ್ತಾ ಇದ್ವಿ. ಕೂಡ್ಗೇಸಿ ನಾವು ಸಿ ಎಂ ಗಮನಕ್ಕೆ ತಂದು, ಹೋಮ್ ಮಿನಿಸ್ಟರ್ ಗಮನಕ್ಕೆ ತಂದು, ಕಂದಾಯ ಮಂತ್ರ ಮಂತ್ರಿ ಗಮನಕ್ಕೆ ತಂದು ಗೆಸಿ ಇವ್ರದ್ದು ಏನು ಪ್ರಾಬ್ಲಮ್ ಬಗೆಹರಿಸ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ವಿ. ಅದು ನಮ್ಗೆ ಡಿಪಾರ್ಟ್ಮೆಂಟ್ ಮೇಲೆ ಸರ್ಕಾರ ಮೇಲೆ ಭರೋಸೆ ಐತಿ, ಮಾಡ್ಕೊಡ್ತಾರೆ. ಮಾಡ್ಕೊಡ್ಲಿಕ್ಕೆ ಅಂದ್ರೆ ಸಂವಿಧಾನ ಒಳಗೆ ಎಲ್ಲರಿಗೂ ಅಧಿಕಾರ ಐತಿ ಹೋರಾಟ ಮಾಡೋದು, ಅದರಿಂದ ನಮ್ಗೇನು ಅಭ್ಯಂತರ ಇಲ್ಲ. ಅವ್ರು ಹಿಂಗೆ ಮಾಡಿದ್ರೆ ನಾವು ಇವತ್ತು ಏನಾಗೈತಿ ಅಂದ್ರೆ ಪ್ರತಿಯೊಂದು ಮಾತು ಹೋರಾಟ ಮಾಡಿ ತಗೋಬೇಕಾಗೈತಿ. ಯಾಕಂದ್ರೆ ಇವ್ರು ರಾಜಕೀಯದವ್ರಿಗೆ ಓಟ್ ಹಾಕಿ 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 ಮಾಡಿ ಅವ್ರ ಮನೆಗೆ ಹೋಗಿ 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 ಚಪ್ಪಲಿ ಹಾರ್ಕೋತಾ ಇದ್ದಾರೆ. ನಮ್ಗೆ ರಾಜಕೀಯ ಏನು ಸಂಬಂಧ ಇಲ್ಲ. ಇನ್ನು ಮುಂದೆ ನಮ್ಮ ಯಾರು ರಾಜಕೀಯದವ್ರು ಇಲ್ಲ, ನಾವು ರಾಜಕೀಯ ನಿಂದ್ರವ್ರು ಇಲ್ಲ, ನಾವು ಬಿಡೋರು ಇಲ್ಲ. ಇನ್ನು ಮುಂದೆ ನಾವು ನಿರ್ಧಾರ ಮಾಡಿದ್ವಿ, ಈ ಸಂಘಟನೆ ಒಳಗೆ ಯಾರೇ ರಾಜಕೀಯ ನಿಂದ್ರೆ ಸಂಘಟನೆ ದಿನ ಉಚ್ಚಾಟನೆ ಆಗ್ಬೇಕಂತ ನಾವು ಮೊನ್ನೆನೇ ಮಾತಾಡಿದೈತಿ. ಆ ರಾಜಕೀಯಕ್ಕೆ ನಮ್ಗೇನು ಸಂಬಂಧ ಇಲ್ಲ, ಯಾರ್ಯಾಕೆ ರಾಜಕೀಯದವ ಇರಲಿ ಅವ್ರು ಕೆಲಸ ಮಾಡಲಿ, ನಮ್ಮ ಅಷ್ಟೇ. ಏನು ಪಾಪ ತಾಳಿ ಮಾರಿ ತಾಳಿ ಮಾರಿ ಅವರೆಲ್ಲ ಕಸ ಹುಡುಗಿಸ್ತಾರ ನೋಡ್ಬೇಕು.
ಒಟ್ ನಮ್ಗ್ ನ್ಯಾಯ ಬೇಕ್ರಿ, ಏನೇ ಮಾಡ್ರಿ ನಮ್ಗ್ ನ್ಯಾಯ ಬೇಕ್ರಿ.
ಇಲ್ಲ, ಎಷ್ಟು ಜನಕ್ಕೆ ಮೋಸ ಆಗೈತೆ ಈಗ?
ಅವ್ರ ಪ್ರ ಎರಡು ನೂರ ಐವತ್ತು ಜನ ಇವತ್ತು ಮೋಸ ಆಗಿ ಅವ್ರ ಬೀದಿಗೆ ಬಂದಾರ.
ಎರಡ್ನೂರ ಐವತ್ ಎರಡ್ನೂರ ಐವತ್ತು ರೀ ಸರ್.
ಪ್ರತಿಯೊಂದು ಆಫೀಸ್ ತಿರ್ಗಾಡ್ಯಾರ, ಪ್ರತಿಯೊಬ್ಬರ ಹತ್ರ ಹೋಗ್ಯಾರ, ಒಬ್ಬರ ಹತ್ರ ಬಿಟ್ಟಿಲ್ಲ ಅವ್ರು. ಅವ್ರು ನಮ್ಮ ಸಂಘಟನೆ ಒಳಗಿದ್ದೆ ನಮ್ಗೆ ಹೇಳಿಲ್ಲ. ಅವ್ರು ಮೊನ್ನೆ ತಂದು ಹೇಳ್ತಾರೆ ನಮ್ಗೆ ಹಿಂಗೆ ಹಿಂಗೆ ಮೋಸ ಆಗೈತ್ರಿ, ಇದಕ್ಕೆ ಏನು ಮಾಡೋದು?
ಇಲ್ಲ, ಅವ್ರ ವಿರುದ್ಧ ನೀವು ಕಂಪ್ಲೇ ಎಫ್ ಆರ್ ಮಾಡಿರಿ, ಕಂಪ್ಲೇಂಟ್ ಮಾಡಿರಿ, ಏನು?
ಯಪ್ಪ ಈಗ ನಮ್ಗೆ ಕೊಟ್ಟಿದ್ದ ತಡ್ರಿ, ಒಂದು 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 ನಿಮಿಷ ತಡ್ರಿ.
ಎಫ್ I R ಹೋಗೋರು ಹಿಡ್ದಿಲ್ರಿ ಅವ್ರು ರೀ. ಹಾ ಮತ್ತೆ
ಇವತ್ತು ಅವರ ಎಫ್ I R ಹಾಕ್ಬೇಕಂದ್ರೆ ನಾವು ಕೊಟ್ಟಿದ್ದು ನಮ್ಗೆ ಅವ್ರ ಮಾಹಿತಿ ಎರಡು ದಿವಸ ಹಿಂದೆ ಕೊಟ್ಟಾರ. ಅದಕ್ಕೆ ನಾವು ಮಾನ್ಯ ಜಿಲ್ಲಾಧಿಕಾರಿ, ಹೋಮ್ ಮಿನಿಸ್ಟರ್, ಸಿ ಎಂ ಹತ್ರ, ರಾಜ್ಯಪಾಲ ಹತ್ರ ಎಲ್ಲ ನೋಟಿಸ್ಗಳು ಹಾಕಿದ್ದೆವು. ಅವ್ರ ರಿಪ್ಲೈ ಇವತ್ತೇ ಹಾಕಿದ ತಕ್ಷಣ ವಾಪಸ್ ಬರಂಗಿಲ್ಲ. ಅದಕ್ಕೊಂದು ವಾರ ಅವಕಾಶ ಇರುತ್ತೆ. ಆ ವಾರ ಒಳಗೆ ಹದಿನೈದು ದಿವಸ ಒಳಗೆ ಅವ್ರು ಮಾಡಿಕೊಟ್ರೆ, ಅವ್ರು ದುಡ್ಡು ಅವ್ರಿಗೆ ಕೊಟ್ಟರೆ ಓಕೆ, ಇಲ್ಲಾಂದ್ರೆ ಅವ್ರಿಗೆ ಬೇರೆ ಕಡೆ ಜಾಗ ಶಿಫ್ಟ್ ಕೊಡ್ತೀನಿ ಅಂದ್ರೆ ಅದು ಓಕೆ. ಇಲ್ಲಪ್ಪ ಅದೇ ಜಾಗ ಒಳಗೆ ಜಾಗ ಕೊಡ್ತೀನಿ ಅಂದ್ರೆ ಓಕೆ. ಜಾಗ ಕೊಡ್ಲಿಕ್ಕೆ ಅಂದ್ರೆ ಅವ್ರು ಲೇವಿಟ್ ಕೊಡ್ಲಿಕ್ಕೆ ಅಂದ್ರೆ ಅವ ಎಲ್ಲಿ ಯಾಕೆ ಇರಲಿ, ಏನು ಅವ ಎಂಥ ಇರಲಿ, ಅವ ಕುಂಡ್ ಇರಲಿ ಗುಂಡು ಇರಲಿ, ಅವ್ನ ಮನೆ ಮುಂದೆ ನಾವು ಪ್ರತಿಭಟನೆ ಮಾಡಿ ಅವ್ನಿಗೆ ಜೈಲಿಗೆ ಹಾಕ್ಸುತ್ತಾನೆ ಬಿಡಂಗಿಲ್ಲ. ಅವ ಎಲ್ಲಿ ಲೇವಿಟ್ ಮಾರಂಗಿಲ್ಲ, ಹಂಗೆ ಮಾಡ್ತೀನಿ. ಅವ್ನ ಕೋಟು ಬಿಟ್ಟು ಅವ್ನ ದುಡ್ಡು ತೊಗೊಂಡಿದ್ದು ವಿಡಿಯೋ ಎಲ್ಲಾನೇ ಐತೆ ನಮ್ಮ ಹತ್ರ. ಎಲ್ಲಿ ಲೇವಿಟ್ ಮಾರಂಗಿಲ್ಲ ಅವ, ಜಗತ್ತೊಳಗೆ ಮಾರಂಗಿಲ್ಲ. ನಮ್ಗೆ ಕೊಂದ್ ಒಬ್ರೊಬ್ರಿಗೆ ಕೊಂದ್ ಬಾವುಂದವ, ಇದು ಬಿಟ್ಟು ಏನೂ ಮಾಡಂಗಿಲ್ಲ. ಈಗ ಲೇವಿಟ್ ಮಾರೋರು ದೊಡ್ಡ ದೊಡ್ಡ ಲೀಡರ್ಗಳು ಇದೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದಾರಲ್ಲ, ಅವ್ರು ಮಾಡೋದು ಇದೆ. ಯಾರಿಗಾರ ಹಂಚಿಕೆ ಆಗೋದು. ಮೊನ್ನೆ ನಾವು ಫೋನ್ ಹಚ್ಚಿದ ತಕ್ಷಣ ಈ ಬೈಕ್ ಫೋನ್ ಹಚ್ತಾನವ, ನಾ ಸಂಜೆಗೆ ಬರ್ತೀವಿ, ನಿಮ್ಗೆ ಗೊತ್ತಿಲ್ಲ ಮ್ಯಾಟ್ರ, ನಿಮ್ಗೆ ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತಾರೆ. ಕೊಡ್ಲಿ ತೊಗೊಂಡು ಬೇನ್ ಹತ್ತಾರ. ಎಷ್ಟು ಜನ ಕೊಂದವ್ರು ಇದ್ದಾರೆ, ನನಗೊಂದು ಕೊಂದ್ಬಹುದು, ಎಲ್ಲರಿಗೂ ಕೊಂದು ಕೊಂದಕ್ಕೆ ಆಗಂಗಿಲ್ಲ ಏನು. ಅದಕ್ಕೆ ನಮ್ಗೆ ಅವ್ರಿಗೆ ಏನು ಅಂಜಿಕೆ ಇಲ್ಲ. ನಾವು ಜೀವನ ಬಿಟ್ಟು ಕೂತಿದ್ವಿ, ನಿಯತ ಹೋರಾಟಕ್ಕೆ ನಿಂತಿದ್ವು. ನಮ್ಮ ಹೆಂಡತಿ ಮಕ್ಕಳ ಅಣ್ಣ ತಮ್ಮ ಬಿಟ್ಟು ಹೋರಾಟಕ್ಕೆ ನಿಂತು ಇಳಿದು ಬಿಟ್ಟಿದ್ವಿ. ಅವು ಏನು ಮಾಡೋಕ್ಕಾಗಂಗಿಲ್ಲ. ಈಗ ನಮ್ಮ ಜೀವ ತಗೊಂಡಂದ್ರೆ ನಾವು ಜೀವನ ಬಿಟ್ಟು ಈಗ ಭಗತ್ ಸಿಂಗೇ ಜೀವ ಗಲ್ ಶಿಕ್ಷೆ ಆದ್ರೆ ಭೀ ಜೀವ ಬಿಟ್ಟು ಕೊಡ್ತಾನೆ. ಅವ್ರ ತಾಯಿ ತಂದೆ ಹೊರಗೆ ಬಿಟ್ಟಿದ್ದಕ್ಕೆ ಬಂದಿರ್ಬೇಕು. ಗಾಂಧೀಜಿನೇ ಈಗ ಕೊಂದು ಹಾಕ್ಯಾರ ಅಂದ್ರೆ ನಮ್ಗೆ ಕೊಂದು ಹಾಕುದೇನು ದೊಡ್ಡ ವಿಷಯ ಇಲ್ಲ.
ಇಲ್ಲ, ಈಗ ನಿಮ್ಮ ಬೇಡಿಕೆ ಏನಿದೆ? ಈಗ ಬೇಡಿಕೆ ಈಗ ಈಗ ಪ್ರತಿಭಟನೆ ಮಾಡ್ತಾ ಇದ್ದೀರಿ.
ನಮ್ಮ ಬೇಡಿಕೆ ಲೆವಿ ಲೆವಿಟ್ ಸಂಬಂಧ ಇವ್ರು ದುಡ್ಡು ಕೊಟ್ಟಾರ, ಅವರಿಗೆ ಜಾಗ ಕೊಡ್ಬೇಕು. ಎರಡು ನೂರ ಐವತ್ತಾರು ಮಂದಿಗೆ ಇವ್ರ ಜಾಗಗಳಿಗೆ
ಎಷ್ಟು ಎಷ್ಟಕ್ಕೆ ಮಾರಿದ? ಎಷ್ಟು ಲಕ್ಷಕ್ಕೆ
ದೀಡ್
ಆ ಒಂದು ಪ್ಲಾಟ್
ಮಾರಿದ?
ದೀಡ್ ಲಕ್ಷ ರೀ, ಎರಡ್ ಎರಡ್ ಲಕ್ಷ ಹಂಗಂಗ ಬಂದವ್ ಹಂಗಂಗ ಅಮೌಂಟ್ ತಗೊಂಡ್ರಿ ಸರ್.
ದುಡ್ಡು ಈಗ
ಫಸ್ಟ್ ಅಮೌಂಟ್ ದೀಡ್ ಲಕ್ಷದಿಂದ ಸ್ಟಾರ್ಟ್ ಮಾಡ್ಯಾನ್ರಿ ಅವ.
ಬಾಯಾಗ ಬಂದಂಗ
ದೀಡ್ ಲಕ್ಷದಿಂದ ನಮ್ಗೆ ಹತ್ತು ದಿವ್ಸ ಟೈಮ್ ಕೊಟ್ಟಿಲ್ರಿ. ಹಂಗಂಗ್ ಬರ್ತಾವ. ನಾವ್ ಆ ಕಡೆ ಈ ಕಡೆ ಸಾಲ ತೆಗೆದು ಸಂಗನೇನ್ ಸಾಲ ತೆಗೆದು ನಾ ಹತ್ತು ವರ್ಷ ಗಟ್ಟ ಇನ್ನಾದ್ರೂ ಸಾಲ ತೆಗೆದು ಸೈಲತ್ತೀವಿ ಸರ್. ನಾನು ಉಳಿನೋ ಏನು ಬದುಕುನೋ ಏನು ಸಾಯುನೋ ಒಂದು ತಿಳಿಯಲಾಗೈತ್ರಿ. ನಿನ್ನೆ ಫೋನ್ ಹಚ್ಚನ್ಕತ್ತಾನ ಯಾವ್ದು ಪ್ಲಾಟ ಯಾವ್ದತ್ ನಮ್ಗ ಮಾತಾಡ್ತಾನ್ರ ಅವ. ಆ ದುಡ್ಡು ತಗೊಂಡು ನಿನ್ನ ಹೆಸರು ಮ್ಯಾಗ ಕಂಪ್ಲೇಂಟ್ ಕೊಡ್ ಸಾಯ್ತೇವ್ ಸೈ ಹೋರತ್ತನ್ರ ಅವ. ಅವ ಪ್ಲಾಟ್ ಮ್ಯಾಗ ಹೋಗೋಣ ಅವ ಕೊಡ್ಲಿತ್ತಂದ್ ಅವ ಲಕ್ಷ್ಮಣ್ ಪಾಂಡ್ರ ಅವ ಬೆನ್ನ ಹತ್ತನ್ರಿ. ನಾವ್ ಏನ್ ಮಾಡೋಣ್ರಿ?
ಇಲ್ಲಿ
ಪಾಯ ಹಾಕ್ಸೋದ್ ಪಾಯ ಮುಚ್ಚನ್ರಿ, ಟ್ರ್ಯಾಕ್ಟರ್ ಕಲ್ಲು ಹೋಗ್ಸೋದ್ ಅವನು ಒಯ್ದಾರ್ರಿ, ಕಂಬ ಕಿತ್ತಾರ್ರಿ. ನಾವ್ ಏನ್ ಮಾಡೋಣ್ರಿ? ಊರ್ಲ್ ಹಾಕೊಂಡ್ ಸಾಯುಮ್ರಿ ಅವ್ರ ಹೆಸರ್ ಮ್ಯಾಗ. ಪೊಲೀಸರ ಕಡೆ ಹೋದ್ರ ಪೊಲೀಸರು ಏನ್ ಹೇಳ್ತಾರಿ?
ಒಬ್ಬ ರಶೀದ್ ಹಾಕೊಂಡು ಬಂದ್ಬಿಡ್ರಿ.
ಕಂಪ್ಲೇಂಟ್ ಕೇಸ್ ಮಾಡ್ರಿ ಅಂತ ಹೇಳ್ತಾರ್ರಿ.
ರಶೀದ್ ಯಾರು? ಜ
ಆ ಕಂಪ್ಲೇಂಟ್ ಎಲ್ಲ ಬಿಡ್ರಿ, ಯಾರ ಹತ್ರ ಹೋಗೋಣ್ರಿ ಕಂಪ್ಲೇಂಟ್ ಕೊಡಾಕ? ನಾವ್ ಬಡ್ರು ಬೇಡ್ಕೊಂಡ್ ತಿನ್ನೂರಿ.
ಪೊಲೀಸ್ ಸ್ಟೇಷನ್ ಹೋಗಿಲ್ಲ ನೀವು?
ಪೊಲೀಸ್ ಸ್ಟೇಷನ್ ಹೋಗ್ರಿ, ಗೊಳ ಪೊಲೀಸ್ ಸ್ಟೇಷನ್ ರಾತ್ರಿ ಒಂದ್ರ ತನಕ ಕೂತೀವ್ರಿ ಸರ್. ಎಂಟು ದಿನ ಕಟ್ಟ ಹೊಡಿ ಹೊಡಿವ್ರಿ, ಅವ್ರ ಒಟ್ಟ ಕೇಸ್ ತಗೊಂಡಿಲ್ರಿ.
ಇದು ಎಷ್ಟನೇ ಇಸ್ವಿ
ಏನಂದ್ರೆ
ಹಾ
ತೊಗೊಂದಿರಿ ನೀವು ಪ್ಲಾಟ್?
ಏನಂದ್ರೆ
ಎರಡ್ ಎರಡ್ ನೂರ ಐವತ್ ಜನ ತಗೊಂಡ್ರಿ, ಎಲ್ಲಾ ಹಳ್ಳಿಯವ್ರು ತಗೊಂಡ್ರಿ ಸರ್.
ಇಲ್ಲ, ಎಷ್ಟನೇ ಇಸ್ವಿ ತೊಗೊಂದಿರಿ?
ಎಷ್ಟು? ಎರಡ್ ಸಾವಿರ ಹದಿನಾರು ಆಗ್ರಿ ಸರ್. ಎರಡ್ ಸಾವಿರ ಹದಿನಾರು ಎಂಟನೇ ಒಂಬತ್ತನೇ ತಿಂಗಳ ಎಂಟನೇ ತಾರೀಕು ರೀ.
ಇಲ್ಲಿ ನೀವು ಪಾಯ ಯಾವಾಗ ಹಾಕಿದ್ರಿ ಅಲ್ಲಿ?
ಪಾಯ ಅವಾಗ ಹಾಕೋವ್ರಿ ಸರ್, ಎರಡ್ ತಿಂಗಳದಾಗ ರೀ. ಎರಡ್ ಸಾವಿರ ಹದಿನಾರ ಒಳಗೆ ಪಾಯ ಹಾಕೋವ್ರಿ, ಎಂಟು ಹತ್ತನೇ ತಿಂಗಳದಾಗ ರೀ.
ಮತ್ತೆ ತಿನ್ನಾತನ ಸುಮ್ ಗೊತ್ತಿಲ್ಲ. ಈಗ ಯಾವ ವಿಷಯ ನಡೆದವ್ರಿ
ಇನ್ನತ್ತನ್ ಮತ್ತ ಹೋರಾಡ್ಲತ್ತಾರ ಸರ. ನಾವ್ ದುಡ್ಕೊಂತೀವಿ, ನಾವ್ ನಿಂದ ಓಡಾಡೋಮ್ರಿ.
ಇಲ್ಲಿ ಯಾವ?
ಎಂಟ್ ದಿನ ತೆಗೆದುಕೋತೀರಿ, ಎಂಟ್ ದಿನ ಅವ್ನ ಬೆನ್ನ ಹತ್ತತ್ತೀವ್ರಿ. ಎಲ್ಲ ತೋಡಾಡೋಣ್ರಿ ಅವ್ನ ಮನಿ ಎಲ್ಲ ಮನ್ಯಾಗ ಹೋಗಿ ರಾತ್ರಿ ಹಿಡಿದ್ರ
ಸರ್, ಒಬ್ರು ಒಬ್ರು ಮಕ್ಕಳನೇ ಇಲ್ರಿ ಅವ್ರಿಗೆ. ಮಕ್ಳು ಇಲ್ಲ, ಅವ್ರು ಸುತ್ತ ಬಂದಾರ. ಅವ್ರ ಮಕ್ಳು ಇಲ್ರಿ ಸರ್ ಅವ್ರಿಗೆ.
ಬಡ್ರು ಬೇಡ್ಕೊಂತಿನವ್ರ ಆದ್ರ ಇಲ್ಲ ಅದಾರ ನೋಡ್ರಿ ಅವ್ರ ಪರಿಸ್ಥಿತಿ ರೀ.
ನಿಂದನು ಇಲ್ಲ, ಯಾರು ಇಲ್ರಿ ಸರ್ ಅವ್ರಿಗೆ.
ಅವ್ರ ಗಂಡಾಗ ಹಾರ್ಟ್ ಆಗೈತ್ರಿ, ಹಾರ್ಟ್ ಇನ್ನಾದ್ರೂ ಸಾಲ
ಅವ್ರು ಹಾರ್ಟ್ ಪೇಷಂಟ್ ಅದಾರ್ರಿ ಇವ್ರ ಮನ್ಯಾಗ. ಸರ್,
ನಮ್ ಮನ್ಯಾಗ ಹಾರ್ಟ್ ಆಗೈತ್ರಿ, ಹಂಗ
ಸೇಲತ್ತಾರ ಅವ್ರು.
ನಿಂದನು ಯಾರು ಇಲ್ರಿ ಸರ್ ಅವ್ರಿಗೆ.
ಟೆನ್ಷನ್ ತಗೊಂಡ್ರಿ ಸರ. ನಮ್ಗ ಮಕ್ಳಿಲ್ಲ, ಏನೂ ಇಲ್ಲ ಸರ್. ಮಂದಿ ಮನ್ಯಾಗ ಬಾಂಡೆ ತೊಳ್ ತಗೊಂಡೇವ್ರಿ ಸರ,
ಏನು ಇಲ್ರಿ ಸರ್, ಅವ್ರು ರೋಡ್ ಮ್ಯಾಗ ಇರ್ತಾರ ಈಗ ಅವ್ರ.
ಬಾಡಿಗೆ ಮನ್ಯಾಗ ಅದೇವ್ ತಳೀರ್ ಒಂದ್ ಪತ್ರ ಸೆಡ್ರ ಹೊಡ್ಕೊಂಡ್ ತಗೋಬೇಕತ್ತಳಿ, ಪತ್ರ ಸೆಡ್ರ ಹೊಡ್ಕೊಂಡ್ ತಗೋಬೇಕಂತ ತಗೊಂಡವ್ರಿ.
ಪತ್ರೆ ಹೊಡ್ಕೊಂಡದೇವ್ರಿ ಸರ. ನಮ್ ಹಿಂಗೆಲ್ಲ ಮೋಸ ಮಾಡಿ ಮಾಡ್ಯಾರ್ರಿ.
ತಾಯಿ ತಂದೆನಿ ತೀರ್ಕೊಂಡಾರಿ ಸರ್. ಮನ್ಯಾಗ ಹಸ್ಬೆಂಡ್ಗ ಹಾರ್ಟಿನ ಪ್ರಾಬ್ಲಮ್ ಐತ್ರಿ ಅವ್ರಿಗೆ.
ಹಂಗ ಟೆನ್ಷನ್ ತಗೊಂಡೆ ಹಾರ್ಟ್ ಆಗೈತ್ರಿ ನನ್ ಗಂಡಗ್ರಿ.